ಸಿಖ್ ಧರ್ಮೀಯರ ಧರ್ಮಗುರುಗಳಾದ ಗುರುನಾನಕ್ ಜಿಯವರ ಐನೂರ ಐವತ್ತಾರನೇ ಜಯಂತಿಯ ಕಾರ್ಯಕ್ರಮಕ್ಕೆ ಬೀದರ್ ನಗರ ಸಜ್ಜಾಗಿ ನಿಂತಿದೆ ಅಂತ ಹೇಳ್ಬೋದು. ನಾವಿವತ್ತು ಬೀದರ್ನ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಗುರುನಾನಕ್ ಜೀರಾದಲ್ಲಿದ್ದೀವಿ. ಈಗಾಗಲೇ ಗುರುನಾನಕ್ ಅವರ ಜಯಂತಿಯ ನಿಮಿತ್ತ ಬೀದರ್ನ ಗುರುನಾನಕ್ ಜೀರಾದಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಿದೆ. ಭಕ್ತರು ಗುರುನಾನಕ್ ಜೀರಾಗೆ ಭೇಟಿ ನೀಡಿ ಆ ಏನು ಧರ್ಮ ಗ್ರಂಥದ ದರ್ಶನವನ್ನ ಪಡೆದು ಪುನೀತರಾಗ್ತಿದ್ದಾರೆ. ನೋಡ್ತಿರ್ಬೋದು ನೀವು ಈಗಾಗಲೇ ಆ ಏನು ಆ ಏನು ಇಂದಿನ ಸ ಬೆಳಗ್ಗೆ ಕಾರ್ಯಕ್ರಮ ಇತ್ತು, ಅದೇ ರೀತಿ ಸಂಜೆ ಮೆರವಣಿಗೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. ಬೀದರ್ ನಗರಾದ್ಯಂತ ಸಾಕಷ್ಟು ಹಬ್ಬದ ವಾತಾವರಣದ. ಕೇವಲ ಸಿಖ್ ಧರ್ಮೀಯರಿಗೆ ಮಾತ್ರ ಈ ಜಯಂತಿ ಕಾರ್ಯಕ್ರಮ ಮೀಸಲ, ಹಿಂದೂ ಮುಸ್ಲಿಮರು ಸಹ ಅಷ್ಟೇ ಭಾವೈಕ್ಯತೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ದೇಶದ ನಾನಾ ಭಾಗಗಳಿಂದ ಸಿಖ್ ಧರ್ಮೀಯರು ಈ ಪವಿತ್ರ ಕ್ಷೇತ್ರಕ್ಕೆ ಬಂದು ಆ ಏನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನೋಡ್ತಿರ್ಬೋದು ನೀವು ಈಗಾಗಲೇ ಸಾವಿರಾರು ಜನರು ಆ ಪಂಜಾಬ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ನಾಂದೇಡ್ ಆಗಿರ್ಬೋದು, ವಿವಿಧೆಡೆಯಿಂದ ಬಂದು ಆ ಏನು ಈ ಸ್ಥಳಕ್ಕೆ ಏನು ಬೀದರ್ಗೆ ಬಂದು ಈ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಯಾಕಂದ್ರೆ ಬೀದರ್ನ ಗುರುನಾನಕ್ ಜೀರಾದಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ಹಾಗೂ ಗೌರಿ ಹುಣ್ಣಿಮೆ ಎಂದು ವಿಶೇಷ ಕಾರ್ಯಕ್ರಮಗಳಾಗ್ತವೆ. ಅಂದ್ರೆ ಹೋಳಿ ಹಬ್ಬ ಹಾಗೂ ಗೌರಿ ಹುಣ್ಣಿಮೆಗೆ ಅಂದ್ರೆ ಏನು ಗೌರಿ ಹುಣ್ಣಿಮೆ ಎಂದು ಆ ಗುರುನಾನಕರ ಜಯಂತಿ ಕಾರ್ಯಕ್ರಮ ಇರ್ತದೆ. ಈ ಎರಡು ಕಾರ್ಯಕ್ರಮಗಳನ್ನ ಅದ್ಧೂರಿಯಾಗಿ ಆಚರಿಸಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಬೀದರ್ ನಗರ ಸಂಪೂರ್ಣವಾಗಿ ಸಜ್ಜಾಗಿ ನಿಂತಿರ್ಬೋದು. ಇಂದಿನ ಕಾರ್ಯಕ್ರಮಕ್ಕೆ ನೋಡ್ತಿರ್ಬೋದು ನೀವೀಗ ಜನಗಳು ಯಾವ ರೀತಿ ಬಂದು ನಿಂತಿದ್ದಾರೆ ಅಂತ. ಸಹಸ್ರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ನೋ ಇಂದು ಸಂಜೆ ಒಂದು ಬೃಹತ್ ಮೆರವಣಿಗೆ ಇರ್ತದೆ. ಏನು ಗುರುನಾನಕ್ ಗೇಟ್ ನಿಂದ ಹಿಡಿದು ನಗರದ ಪ್ರಮುಖ ಬೀದಿಗಳಲ್ಲಿ ಈ ಮೆರವಣಿಗೆ ನೋಡೋಕೆ ಒಂದು ರೀತಿ ಹಬ್ಬದ ವಾತಾವರಣ ಇರ್ಬೋದು. ಏನು ಸಿಖ್ಖರು ತಮ್ಮ ಕತ್ತಿಯನ್ನ ಹಿಡಿದು ತಮ್ಮ ಶೌರ್ಯವನ್ನು ಪ್ರದರ್ಶಿಸುವ ರೀತಿಯಲ್ಲಿ ಹೋಗ್ತಾರೆ. ಇದನ್ನ ನೋಡ್ಲಿಕ್ಕೆ ಇಡೀ ಬೀದರ್ ನಗರ ಕಾತರತೆಯಿಂದ ಕಾಯ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಹೊನಕೆರೆ, Uttar Karnataka News, Bidar.